Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರೋದ್ರಿಂದ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಯಾರ್ಯಾರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸ್ಟಾರ್ಟ್ ಮಾಡೋಣ ವಿಡಿಯೋ. ಈ ವಿಡಿಯೋಗೆ ನಾನು ತೌಸಂಡ್ ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ಕೊಡ್ತೀರಲ್ವಾ? Just start. ಇಂದಿನ ವಿಶೇಷ ವಿಡಿಯೋ, ನಿಮ್ಮ ಪತಿಯ ಆರೋಗ್ಯ ಸುಧಾರಣೆಗಾಗಿ ಭೀಮಾ ಅಮಾವಾಸ್ಯೆ ದಿನದ ಮಹತ್ವದ ಮಾಹಿತಿ ಮತ್ತು ಪ್ರಯೋಜನವನ್ನು ಈ ವಿಡಿಯೋ ಒಳಗೊಂಡಿದೆ. ಈ ಉಪಾಯಗಳು ನಿಜವಾಗಿ ನೀವು ಶ್ರದ್ಧೆಯಿಂದ ಮಾಡಿದರೆ ಪತಿಯ ಆರೋಗ್ಯ ಹಿತವಾಗಿ ಮುಂದುವರಿಯುತ್ತೆ. ಭೀಮಾ ಅಮಾವಾಸ್ಯೆ ವರ್ಷದ ಅತ್ಯಂತ ಪವಿತ್ರ ದಿನಗಳಲ್ಲಿ ಒಂದಾಗಿದೆ. ಹನುಮಂತ ದೇವರಿಗೆ ಭಕ್ತಿ ಸಲ್ಲಿಸಿದ ದಿನ. ಈ ದಿನದ ಮಹತ್ವ ತುಂಬಾ ಆಳವಾಗಿದೆ. ಪತಿಯ ದೀರ್ಘಾಯುಷ್ಯ, ಆರೋಗ್ಯ ಮತ್ತು ಐಶ್ವರ್ಯಕ್ಕಾಗಿ ಮಹಿಳೆಯರು ಈ ದಿನ ವಿಶೇಷ ವ್ರತವನ್ನು ಆಚರಣೆ ಮಾಡ್ತಾರೆ. ಶ್ರಾವಣ ಮಾಸದ ಅಮಾವಾಸ್ಯೆ ದಿನ ಭೀಮಾ ಅಮಾವಾಸ್ಯೆ ಎಂಬ ಹೆಸರಿನಲ್ಲಿ ಪ್ರಸಿದ್ಧ. ಈ ದಿನ ದೇವತೆಗಳ ಅನುಗ್ರಹ ಪಡೆದು ಪತಿಗೆ ನಿಲ್ಲದ ಆರೋಗ್ಯ ಏನಾದರೂ ಸಮಸ್ಯೆ ಏನಾದರೂ ಇದ್ರೆ ಪ್ರಾರ್ಥನೆ ಮಾಡುವುದು ತುಂಬಾ ಮುಖ್ಯ. ಪತಿಯ ಆರೋಗ್ಯಕ್ಕಾಗಿಯೇ ಈ ವ್ರತವನ್ನು ಆಚರಿಸುವ ಮಹಿಳೆಯರ ಇಚ್ಛಾಶಕ್ತಿ ಎಷ್ಟಾದರೂ ಶಕ್ತಿಶಾಲಿ ಅಂತಾನೆ ಹೇಳ್ಬಹುದು. ಪ್ರತಿ ಮಹಿಳೆಯು ತನ್ನ ಪತಿಯ ಬಾಳಿನಲ್ಲಿ ಆರೋಗ್ಯ, ಐಶ್ವರ್ಯ, ಸಂತೋಷ, ಶಾಂತಿ ಎಲ್ಲವೂ ಬಯಸ್ತಾಳೆ. ಆದ್ರಿಂದ ಈ ದಿನದಂದು ಎಷ್ಟು ಸಾಧ್ಯವಿದೆಯೋ ಅಷ್ಟು ಶ್ರದ್ಧೆಯಿಂದ ಪೂಜೆ ಮಾಡಬೇಕು. ಈ ದಿನದಂದು ಹನುಮಂತ ದೇವರಿಗೆ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ತಂಪಾದ ನೀರಿನಲ್ಲಿ ತುಳಸಿ ಇಟ್ಟ ಜಲವನ್ನು ತಲೆಯ ಮೇಲೆ ಹರಿಸಬೇಕು. ಹನುಮಂತ ದೇವನಿಗೆ ಎಲೆಯನ್ನ ಅರ್ಪಿಸಿ ನೂರ ಎಂಟು ಬಾರಿ ಓಂ ಹಂ ಹನುಮತೇ ನಮಃ ಎಂಬ ಮಂತ್ರವನ್ನ ಜಪ ಮಾಡಬೇಕು. ಈ ಮಂತ್ರ ಶಕ್ತಿ ಪತಿಯ ಒಂದು ಆರೋಗ್ಯವನ್ನ ಬದಲಾಯಿಸುವ ಶಕ್ತಿ ಹೊಂದಿದೆ. ನಂತರ ಮನೆಗೆ ಹತ್ತಿರದ ಒಂದು ಹನುಮಂತ ದೇವಸ್ಥಾನಕ್ಕೆ ಹೋಗಿ ತಲೆಯ ಮೇಲೆ ಬಾಳೆಹಣ್ಣು, ಬೆಲ್ಲ, ತುಳಸಿ ಇಟ್ಟು ಹೋಗಿ ದೇವರ ಒಂದು ಕಳಸದಲ್ಲಿ ಸಾತ್ವಿಕ ಆಹಾರವನ್ನು ಅರ್ಪಿಸಬೇಕು. ಕಳಸ ಪೂಜೆ ಮಾಡಬೇಕು. ಪೂಜೆಯಲ್ಲಿ ಸೀತಾರಾಮ ಹನುಮಂತನು ಹೇಳ್ತಾ ಧ್ಯಾನ ಮಾಡಬೇಕು. ದೇವರಿಗೆ ಎಣ್ಣೆ ದೀಪ ಹಚ್ಚಿ ಹನ್ನೊಂದು ಬಾರಿಗೆ ಆಂಜನೇಯ ಗಾಯತ್ರಿ ಮಂತ್ರವನ್ನ ಪಠನೆ ಮಾಡಬೇಕು. ಒಂದು ಪತಿಯ ಹೆಸರನ್ನ ಹೇಳಿ ಪ್ರತಿ ಮಂತ್ರದ ಬಳಿಕ ಇದರಿಂದ ನನ್ನ ಪತಿಯ ಆರೋಗ್ಯ ಸುಧಾರಿಸಲಿ ಎಂಬ ಎಂದು ಮನಸ್ಸಿನಲ್ಲಿ ಸಂಕಲ್ಪ ಮಾಡಬೇಕು. ಪೂಜೆಯ ಬಳಿಕ ಪತಿಯ ಬಲಗೈಗೆ ಹಸಿರು ಒಂದು ತುಳಸಿಯ ಎಲೆ ಸುತ್ತಿ ಕುಂಕುಮ ತೊಟ್ಟು ಕಟ್ಟಬೇಕು, ಕಂಕಣ ಕಟ್ಟಬೇಕು. ಇದು ಪತಿಗೆ ರಕ್ಷೆ ನೀಡುವ ಒಂದು ಶಕ್ತಿಯ ಚಿಹ್ನೆ. ನಂತರ ಪತಿಗೆ ಹಸಿವಾಗಿರುವಾಗ ಎರಡು ತುಳಸಿ ಎಲೆ, ಎರಡು ನವಧಾನ್ಯ ತಿನ್ನಿಸಿ ಕೊಡಬೇಕು. ಇದರಿಂದ ಆರೋಗ್ಯವರ್ಧಕ ಶಕ್ತಿ ಶರೀರದಲ್ಲಿ ಹರಡ ಹರಿದಾಡುತ್ತೆ. ಈ ದಿನದಂದು ಪತಿಗೆ ತಮಗೆ ಇಷ್ಟವಾದ ತಿನಿಸು ಮಾಡಿ ತಿನ್ನಿಸಬೇಕು. ತನ್ನೆಲ್ಲ ಪ್ರೀತಿ ಕಾಳಜಿಯನ್ನ ತೋರಿಸಬೇಕು. ಪತಿಗೆ ಮಜ್ಜಿಗೆ ಅಥವಾ ಹಾಲನ್ನ ತಿನ್ನಿಸಿ ತಂಪು ಪಾನೀಯ ಕೊಡಬೇಕು. ಭೀಮಾ ಅಮಾವಾಸ್ಯೆ ದಿನದಂದು ತುಳಸಿಯ ಗಿಡದ ಹತ್ತಿರ ದೀಪ ಹಚ್ಚುವುದು ಅತ್ಯಂತ ಪವಿತ್ರ. ತುಳಸಿಗೆ ನಿತ್ಯ ಪೂಜೆ ಮಾಡಿದಂತೆ ಈ ದಿನವೂ ದೀಪ ಹಚ್ಚಿ ಅರ್ಘ್ಯ ನೀಡಿ. ದೇವಿಗೆ ಅರ್ಪಿಸಿದ ನೀರನ್ನು ಪತಿಯ ಪಾದಕ್ಕೆ ಸಿಂಪಡಿಸಿ. ಈ ನೀರಿನಲ್ಲಿ ದೇವರ ಒಂದು ದಯೆ ಇರಲಿ ಎಂಬ ಒಂದು ನಂಬಿಕೆಯಿಂದ ಮಾಡಿ. ಈ ದಿನದಂದು ಉಪ್ಪು, ಬೇಳೆ, ನವಧಾನ್ಯವನ್ನು ಹಾಕಿದ ಪೂರ್ಣ ಕುಂಭವನ್ನ ಪೂಜಿಸಿ. ಪತಿಯ ಹೆಸರಿನಲ್ಲಿ ಪತಿಯ ಆರೋಗ್ಯಕ್ಕೆ ನಾನು ಈ ವ್ರತ ಮಾಡುತ್ತಿದ್ದೇನೆ ಎಂಬ ಒಂದು ಸಂಕಲ್ಪ ಮಾಡಿ ದೇವರಲ್ಲಿ ಅರ್ಪಣೆ ಮಾಡಿ. ಈ ಪೂಜೆ ಮುಗಿದ ಬಳಿಕ ಆ ಪೂರ್ಣ ಕುಂಭದ ಜಲವನ್ನ ಮನೆಯ ನಾಲ್ಕು ಕೋಣೆಗಳಲ್ಲಿ ತಂಪಾಗಿ ಸಿಂಪಡಿಸಬೇಕು. ನಂತರ ನಾಳೆ ಬೆಳಿಗ್ಗೆ ಆ ಪೂರ್ಣ ಕುಂಭದ ಬಟ್ಟೆಯನ್ನ ಮನೆ ಹೊರಗೆ ಹಚ್ಚಿ ಒಂದು ಬಾಳೆಹಣ್ಣು ದೇವರಿಗೆ ಅರ್ಪಿಸಿ ಉಡುಪುಗಳನ್ನು ದಾನ ಮಾಡಬೇಕು. ಈ ದಿನ ಮಹಿಳೆಯರು ತಮ್ಮ ಗಂಡನ ಹೆಸರಿನಲ್ಲಿ ಹನುಮಂತನ ನೂರ ಎಂಟು ನಾಮಗಳನ್ನು ಜಪ ಮಾಡಬೇಕು. ಉದಾಹರಣೆಗೆ ಹೇಳೋದಾದ್ರೆ ಆಂಜನೇಯ, ವಾತಾತ್ಮಜ, ರುದ್ರಾವತಾರ, ಪವನಪುತ್ರ, ಲಕ್ಷ್ಮಣ ಪ್ರಾಣದಾತ, ಈ ರೀತಿ ಎಲ್ಲ ನಾಮಗಳನ್ನು ಹೇಳಿದಾಗ ಪತಿಯ ಆರೋಗ್ಯ ಶಕ್ತಿಯು ಕೂಡ ಶಾಶ್ವತವಾಗುತ್ತೆ, ಸುಧಾರಿಸುತ್ತೆ. ಪುಟ್ಟ ಪುಟ್ಟ ಉಪಾಯಗಳಿಗೂ ಈ ದಿನ ಪವಿತ್ರವಾಗಿರುತ್ತೆ. ಉದಾಹರಣೆಗೆ ಹೇಳೋದಾದ್ರೆ ಹಸಿರು ಹಗ್ಗದಲ್ಲಿ ನವಧಾನ್ಯ ಹಾಕಿ ಹನುಮಂತ ದೇವರ ಮುಂದೆ ತಂಪಾದ ನೀರಿನಲ್ಲಿ ಇರಿಸಿ. ನಂತರ ಪತಿಯ ತಲೆಯ ಮೇಲೆ ಈ ಹಗ್ಗವನ್ನು ಮೂರು ಬಾರಿ ತಿರುಗಿಸಿ ಹಾಕಿದ್ರೆ ಒಂದು ದೈವಿಕ ದುರ್ಬಲತೆ ಕಡಿಮೆ ಆಗುತ್ತೆ, ದೈಹಿಕವಾಗಿ ಪ್ರಬಲ ಆಗ್ತಾರೆ. ಈ ದಿನದ ರಾತ್ರಿಯಲ್ಲಿ ಪತಿಯ ಹತ್ತಿರ ಕುಳಿತು ರಾಮಾಯಣದ ಭಾಗವನ್ನು ಓದಿ ಅವರಿಗೆ ಕೇಳಿಸಿ. ದೇವಕಥೆಗಳ ಶಕ್ತಿ ಆರೋಗ್ಯದ ಶಕ್ತಿ. ಪತಿಗೆ ಈ ಪವಿತ್ರ ಕಥೆಗಳ ಶ್ರವಣ ಮಾಡಿದರೆ ದುಷ್ಟಶಕ್ತಿಗಳೆಲ್ಲ ದೂರ ಆಗ್ತವೆ. ಹನುಮಂತನ ಭಕ್ತಿಯಿಂದ ಪತಿಗೆ ಆರೋಗ್ಯ ಎಂಬ ವರ ದೈವಿಕವಾಗಿ ಬರಬಹುದು. ಪತಿಯ ಹೆಸರಿನಲ್ಲಿ ಒಂದು ಬಾರಿಗೆ ಆಂಜನೇಯ ಹನುಮಾನ್ ಚಾಲೀಸ ಪಠಿಸಿ ಅರ್ಪಿಸಿ. ಈ ಶಕ್ತಿಯ ಮಂತ್ರ ಪತಿಯ ಒಂದು ರಕ್ತ, ನಾಡಿ, ಶ್ವಾಸವಾಯು ಎಲ್ಲರಲ್ಲೂ ಎಲ್ಲದರಲ್ಲೂ ಶುದ್ಧತೆ ತರುತ್ತೆ. ಈ ದಿನ ಹಸಿರು ಪಟ್ಟಡೆಯನ್ನ ಅಥವಾ ಬಿಳಿ ಕೆಂಪು ಪುಷ್ಪಗಳನ್ನ ದೇವರಿಗೆ ಅರ್ಪಣೆ ಮಾಡಿ, ಶಾಖೆಯಿಂದ ಪ್ರಾರ್ಥನೆ ಮಾಡಿ. ಈ ದೇವಿಯೇ ನನ್ನ ಪತಿಯ ಆರೋಗ್ಯ ಸುಧಾರಣೆ ಮಾಡಮ್ಮ, ಆತ್ಮಶಾಂತಿ ಸಿಗ್ಲಮ್ಮ ಅಂತ. ಅಂತಿಮವಾಗಿ ಈ ಪೂಜೆ ಮುಗಿದ ಬಳಿಕ ಪತಿಯ ಪಾದಸ್ಪರ್ಶ ಮಾಡಿ ನಮಸ್ಕಾರ ಮಾಡಿ, ಹರಿದಾಸರ ಹಾಡು ಅಥವಾ ರಾಮ ಭಜನೆಗಳನ್ನು ಮಾಡಿ. ಸಾಯಂಕಾಲದಲ್ಲಿ ದೀಪ ಹಚ್ಚಿ ದೇವದರ್ಶನ ಮಾಡಿ. ಭೀಮಾ ಅಮಾವಾಸ್ಯೆಯ ಈ ಪವಿತ್ರ ದಿನದ ಪ್ರತಿ ಕ್ಷಣಕ್ಕೂ ಪತಿಯ ಮೇಲಿನ ಪ್ರೀತಿಯನ್ನು ಪೂಜಾ ರೂಪದಲ್ಲಿ ನೀವು ಸಲ್ಲಿಸಿ.
ದೇವರ ಪ್ರೀತಿಗೆ ಸಮಾನವಾದ ಪ್ರೀತಿ ಪತಿಯ ಆರೋಗ್ಯದ ಒಂದು ಕಾಳಜಿ. ಪ್ರತಿ ವರ್ಷ ಈ ವ್ರತ ನಿರಂತರವಾಗಿ ಆಚರಿಸಿದರೆ ನಿಮಗೆ ಅದ್ಭುತ ಫಲಗಳು ಸಿಗುತ್ತೆ. ಈ ದೇವರ ಕೃಪೆ ಸದಾ ನಿಮ್ಮ ಮನೆಗೆ ಬಂದು ನೆಲೆಸುತ್ತೆ. ಶ್ರದ್ಧೆಯಿಂದ ಮಾಡಿದ ಈ ವ್ರತದಿಂದ ಪತಿಯ ಆರೋಗ್ಯ ಸುಧಾರಿಸುತ್ತೆ. ಶರೀರದಲ್ಲಿ ರೋಗ ದುಃಖ ಎಲ್ಲವೂ ದೂರವಾಗಿ ನಿಮಗೆ ಎಲ್ಲವೂ ತುಂಬ ಒಳ್ಳೆಯದಾಗಿ ಒಳ್ಳೆಯದಾಗುತ್ತೆ. ದುರ್ದೈವ ಎಲ್ಲ ದೂರ ಆಗ್ತವೆ. ಪತಿಗೆ ಈ ಜೀವನದಲ್ಲಿ ಉತ್ಸಾಹ, ಶಾಂತಿ, ಸುಖ ಎಲ್ಲವೂ ಲಭ್ಯ ಆಗುತ್ತೆ. ನೀವು ಅವರ ಪಾಲಿಗೆ ಮಹಾಲಕ್ಷ್ಮಿ ಆಗ್ತೀರಾ. ಇಂತಹ ಪವಿತ್ರ ಭಾವನೆಯೊಂದಿಗೆ ಪೂರ್ಣ ಮನಸ್ಸಿನಿಂದ ಆಚರಿಸಿದ ಭೀಮಾ ಅಮಾವಾಸ್ಯೆ ವ್ರತ ನಿಮಗೆ ಅತ್ಯುತ್ತಮ ಫಲ ಸಿಗುತ್ತೆ ಎಂಬುದು ನಮ್ಮ ಹಾರೈಕೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಥರ ಮತ್ತಷ್ಟು ದೇವಚರಿತ್ರೆ, ಪೌರಾಣಿಕ ಒಂದು ವಿಡಿಯೋಗಳಿಗಾಗಿ ನಮ್ಮ ದೈವಶಕ್ತಿಯ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತೆ.